ನಮಸ್ಕಾರ.
ನಮಸ್ತೆ.
ನಮಸ್ಕಾರ. ನನ್ನ ಹೆಸರು ಬಾಗಲಕೋಟೆ ವಾಸುದೇವರಾವ್ ಅಂತ. ಶಾರ್ಟ್ ಫಾರ್ಮ್ ಆಗಿ ಎಲ್ರು ಬಾವಾ ಅಂತ ಕರೀತಾರೆ. ನಿಮ್ municipality market contractor.
ಕುಳಿತುಕೊಳ್ಳಿ.
Thank you. ಏನೋ ಬರಕ್ ಹೇಳಿದ್ರಂತೆ?
ಹೌದು. ನೀವು ಯಾವ ದಾವಣಿಯಲ್ಲಿ ಇದ್ದೀರಿ?
ದಾವಣಿನ? ದಾವಣಿ ಯಾವ ಮನುಷ್ಯರು ಇರಲ್ವೇ?
ಅದು ದಾವಣಿ ಅಲ್ಲ ಮೇಡಮ್, ಓಣಿ ಓಣಿ.
ಓ I C, ಓಣಿ. ನೀವು ಯಾವ ಓಣಿಯಲ್ಲಿದ್ದೀರಿ?
ರಾಮನಗರ.
ಲುಕ್ ಮಿಸ್ಟರ್ ಬಾವಾ, ನಾವು ಮುನ್ಸಿಪಾಲಿಟಿ ಸಿಲ್ವರ್ ಜುಬ್ಲಿ ಫಂಕ್ಷನ್ ಮಾಡಬೇಕು ಎಂದುಕೊಂಡಿದ್ದೇವೆ. ಈ ವಿಷಯಕ್ಕಾಗಿ ನಮ್ಮ ಮುನ್ಸಿಪಾಲಿಟಿ ಕಾಂಟ್ರಾಕ್ಟರ್ ಆದ ನಿಮ್ಮ ಜೊತೆ ನಾನು ಪ್ರಸ್ತಾವ ಮಾಡಬೇಕು ಎಂದು ನಿರ್ಧರಿಸಿದ್ದೇನೆ.
ಪ್ರಸ್ಥಾನ? ನಾನು ಆ ಕೆಲಸ ಮಾಡೋನಲ್ಲ ರೀ.
What? Municipality contractor ಆಗಿದ್ದೀರಿ, ಫಂಕ್ಷನ್ ಮಾಡ್ತಿದ್ದೀರಿ, I would like to discuss with you ಅಂದ್ರೆ ಹುಣ್ಣ ಬಂಜತೀವಿ ಕಷ್ಟ ಮಂಚು.
ಆ
I mean ಆಗೋದಿಲ್ಲ ಅಂತೀರಿ?
ಡಿಸ್ಕಸ್ ಮತ್ತೆ ಪ್ರಸ್ತಾ ಅಂದ್ರೆ
ಅದೇ ಅದೇ.
ಮೇಡಮ್, ಡಿಸ್ಕಷನ್ ಅನ್ನೋದಕ್ಕೆ ಪ್ರಸ್ತಾವನೆ ಅಂತ ಹೇಳಬೇಕು, ಪ್ರಸ್ತ ಅಲ್ಲ.
ಮತ್ತೆ ಪ್ರಸ್ತ ಅಂದರೇನು?
ಅದೊಂದ್ ಟೈಪ್ ಊಟ ಬಿಡಿ. ವಿಷಯ ಹೇಳಿ, ನನ್ನಿಂದೇನಾದ್ರೂ ಹೆಲ್ಪ್ ಆಗ್ಬೇಕಾ?
ಎಸ್ ಎಸ್,
ಹೇಳಿ ಮೇಡಮ್, ಏನ್ ಮಾಡ್ಬೇಕು ಅಂತ ಹೇಳಿ. ಚಪ್ರ ಹಾಕಿಸ್ಬೇಕಾ, ಚೇರ್ಗಳು ಹಾಕ್ಬೇಕಾ, ಇಲ್ಲ ಬಂದ್ ಹೋದ ಅತಿಥಿಗಳಿಗೆ ಕೂಲ್ ಡ್ರಿಂಕ್ಸ್ ಕೊಡ್ಬೇಕಾ? ನೀವ್ ಏನ್ ಹೇಳಿದ್ರು ಮಾಡಕ್ ಸಿದ್ಧ.
ಅದೆಲ್ಲ ಏನೂ ಬೇಡ. ನೀವು ಸ್ವಲ್ಪ ದುಡ್ಡನ್ನು ಡೊನೇಷನ್ ಮಾಡಿದರೆ ಸಾಕು. ಏನು ಆಯಿತು?
ಮೊನ್ನೆ ತರ ಎದೆ ನೋವು ಬಂದು ಇರೋ ದುಡ್ಡೆಲ್ಲ ಖರ್ಚು ಮಾಡ್ಬಿಟ್ಟೆ. ನಿಮ್ ಹತ್ರ ಸಾಲ ಕೇಳೋಣ ಅಂದ್ರೆ ಅಷ್ಟೊಂದ್ ಚೆನ್ನಾಗಿರಲ್ಲ ಅಂತ ಸುಮ್ನೆ ಅದೇ. ಫಂಕ್ಷನ್ ಸಂಬಂಧಪಟ್ಟ ಕೆಲಸ ಏನಾದ್ರೂ ನನ್ನ ಹತ್ರ ಮಾಡಿಸ್ಕೊಂಡು ಅಷ್ಟೋ ಇಷ್ಟೋ ದುಡ್ಡು ಕೊಡ್ತೀರಾ ಅನ್ಕೊಂಡಿದ್ದೆ.
ನೋ ನೋ, ಇದರಲ್ಲಿ ಬಲಾತ್ಕಾರ ಏನೂ ಇಲ್ಲ.
ಎಕ್ಸ್ಕ್ಯೂಸ್ ಮೀ ಮೇಡಮ್, ಬಲಾತ್ಕಾರ ಅಲ್ಲ, ಬಲವಂತ.
ಬಲವಂತ ಬಲವಂತ ಏನೂ ಇಲ್ಲ. ಕ್ಯಾಶುಯಲ್ ಆಗಿ ಕೇಳಿದೆ. ನಿಮಗೆ ಸಾಧ್ಯವಾದರೆ ಕೊಡಿ. ಹುಣ್ಣವನ್ನೇ ಚೈನಾ. ಎನಿವೆ, ಫಂಕ್ಷನ್ಗೆ ತಪ್ಪದೆ ಬಂದು ಕೂಲ್ ಡ್ರಿಂಕ್ಸ್ ಕುಡಿದು ಹೋಗಿ.
ನೀವು ಕರೆದ್ಮೇಲೆ ಬರ್ತಾ ಇರ್ತೀನಾ? ಒಂದೇನು ಎರಡು, ಎರಡೇನು ನಾಲ್ಕು ಕೂಲ್ ಡ್ರಿಂಕ್ಸ್ ಕುಡ್ದೋಗ್ತೀನಿ. ಬರ್ತೀನಿ ಬರ್ತೀನಿ.